ಬಂದ್ರಿ ಚಲೋ ಆತ್ ನೋಡ. ನಾ ಅವಾಗಿಂದ ಹೇಳತ್ತೇನ್ರಿ ಮಾವಾಗ, ಮ್ಯಾಲ್ ಕುಂತ್ ತಿನ್ರಿ, ಮತ್ ಇಲ್ಲೇ ಕುಂತ್ ತಿನ್ನಾಕತ್ತೀರ ಅಂದ್ರ ನನ್ ಮಾತ ಕೇಳಲ್ರಾಗ್ಯಾರ ಇವ್ರ. ಮತ್ತ ನಾ ಬ್ಯಾಡ ಅಂತ ಹೇಳತ್ತೇನ್ರಿ, ಚೂಡ ತಿನ್ನಾಕತ್ತಾರ. ಏನಾರ ಇದು ಒಂದ್ ಮಾಡ್ಕೊಂಡ್ ಬರ್ತೀನಿ ಅಂತ ಅಂದ್ರುನು ಕೇಳಲ್ರಾಗ್ಯಾರ್ರಿ.
ಯಪ್ಪ ಇಲ್ಲೇ ಕುಂದ್ರನೆ, ಅವು ಹಲ್ಲಿಗೆ ಬರಂಗಿಲ್ಲ ಅಂತಾವ್ ತಿನ್ನತ್ತಿ. ಅಷ್ಟ್ ಕಾಜಿಲೆ ಹೇಳಾಕತ್ತಾರ ಸೊಸಿ, ಇಂಥ ಸೊಸಿ ಪಡಿಬೇಕಾದ್ರೆ ನೀ ಪುಣ್ಯ ಮಾಡಿರ್ಬೇಕ.
ಏನಾತ್ರಿ?
ಏನಪ್ಪ ನೀ ಈ ರೀತಿ ನೀ ಇಷ್ಟು ಚಲೋ ನೋಡ್ಕೋತಿ ಅಂತ ಅನ್ಕೊಂಡ್ರಕಿಲ್ಲ. ಕರೆಗೂ ನಾ ಇಂಥ ಹೆಂಡತಿನ ಪಡಿತೀನಿ ಅಂತ ಅನ್ಕೊಂಡ್ರಾಕಿಲ್ಲ. ನಾ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಅನ್ಸಾರತ್ ನಂಗೆ.
ಇರ್ಲಿ ಬಿಡ್ರಿ, ಹಂಗ್ಯಾಕ ಅನ್ನತ್ತೀರಿ? ನನ್ ಕರ್ತವ್ಯ ಐತ್ರಿ. ಅಯ್ಯ, ಎಷ್ಟು ಒದ್ರಾತೀನಿ ಹೇಳಾಕತ್ತಾರಿಲ್ಲ ಇವ. ಕುಂಕರ್ನ್ ಮಕ್ಕೊಂಡ ಮಲ್ಕೊಂಡ ನೋಡ.
ಇಲ್ವ ಯವ್ವ, ಸ್ವಲ್ಪ ಟ ಮೈಯಾಗ ಸ್ವಲ್ಪ ಆರಾಮಿಲ್ದಂಗೆ ಆಗಿತ್ತು. ಮತ್ತು ಒಂದು ಹೊತ್ವಾಕನು ಕೊಟ್ಟಿಲ್ಲ ನೀನು, ಹಿಂಗಾಗಿ ಸ್ವಲ್ಪ ಎಚ್ಚರ ಆಗಿಲ್ಲ ನಂಗೆ.
ಅದ್ಯಾಕ ಹೊತ್ಕೊಳಕಲ್ಲ, ಗಾದಿನ ಹಸ್ಕೊಡ್ತೇನೆ ಮಲ್ಕೊಂಗಿರ ಅಂತ.
ಬಾ ಮಾರಾಯ, ಐದ್ ಸಾವಿರ ರೂಪಾಯಿ ಬಾಡಿಗೆ ಮಾರಾಯ ಇದೆ ನೋಡಾಕತ್ತ
ಏ ಆದ್ರೂ ಚಲೋ ಐತಿ ಬಿಡು, ಮಸ್ತ್ ಐತಿ.
ಇಷ್ಟ ಆಯ್ತು ನೋಡಪ್ಪ.
ಏ ಚಲೋ ಐತಿ ಮನಿ, ಚಲೋ ಐತಿ.
ಅದೇನಾತ್ ಹೇಳ.
ಅಲ್ಲೋ ಮಳಿ ಐತ್ ಮಳಿ ಐತಿ ಅನ್ನತಿ ನಿಂತೈತ್ ನೋಡು.
ಇರ್ಲಿ ಮಾರೋ ಮರ, ಇಲ್ಲ ಹೇಳ ಬಡ ಬಡ. ಇಲ್ ಬಾ, ಇಲ್ಲಿ ದಂಡಿಗೆ ಬಾ ಅಂದಿಟ್ಟ. ಈಗಾರ ಹೇಳ್ತೇನೆ ಇಲ್ಲಪ್ಪ ಇನ್ನ.
ಹೇಳ್ತೇನೆ, ಸಮಾಧಾನ ಇಟ್ಕೊಲ ಒಂದೀಟ. ನೋಡು, ಹಿಂಗ್ ಹೇಳ್ತೇನಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ. ಈ ವಿಷಯ ನಿಮ್ಮ ಅಪ್ಪನ ಬಗ್ಗೆ ಐತಿ.
ನಮ್ಮ ಅಪ್ಪನ ಬಗ್ಗೆ ಐತಿ ಅಂಥದ್ದೇನೈತಿ ನಮ್ಮ ಅಪ್ಪನ ಬಗ್ಗೆ?
ನೋಡು ಸಂದೀಪ, ನಿನ್ನ ಮದುವೆ ಆದಾಗಿಂದ ನಿಮ್ಮಪ್ಪ ಆರಾಮ್ ಅದಾನಂತ ನಿನಗ ಅನ್ಸಾಕತೈತಿ ಈ ಮನ್ಯಾಗ?
ಆರಾಮದಲ್ಲ ನಮ್ಮ ಅಪ್ಪ, ಫಸ್ಟ್ ಕ್ಲಾಸ್ ಅದ ನಮ್ಮ ಮನ್ಯಾಗ. ಹಿಂಗೆ ಕೇಳಾತೀನಿ ಏನ?
ನೋಡು, ಅಂದ್ರ ನೀನ ಕೆಲ್ಸಕ್ಕೆ ಹೊಕ್ಕಿ, ಈ ವಿಷಯ ನಿನಗ್ ಗುರ್ತ ಇಲ್ಲ ಅನ್ಸಾಕತೈತಿ ನನಗೂ. ನಿನಗೆ ಈ ವಿಷಯ ಗಮನಕ್ಕನೂ ಬಂದಿಲ್ಲ ಇದ.
ಈ ಎದ್ರ ಬಗ್ಗೆ ಮಾತಾಡಕತ್ತಿ ಏನ್ ನನಗೆ ಒಂದು ಅರ್ಥ ಆಗೋತಪ್ಪ ಇದ.
ನಿನ್ನೆ ಕಾಕ ಅಲ್ಲ ನಿಮ್ಮಪ್ಪ ನಮ್ಮ ಮನಿಗೆ ಬಂದಿದ್ದ. ನಮ್ಮಪ್ಪ ಅವ್ರ ಇಬ್ರು ಕ್ಲೋಸ್, ಅದ್ ನಿಂಗಾದ್ರೂ ಗುರ್ತೈತಿ,
ಗೊತ್ತಾಯ್ತಲ್ಲ?
ಗುರ್ತೈತಿಲ್ಲ, ಇಬ್ರು ಕ್ಲೋಸ. ನಮ್ಮ ಅಪ್ಪನ ಮುಂದ ನಿಮ್ಮಪ್ಪ ಹೇಳಾಕತ್ತಿದ್ದ ಮನ್ಯಾಗಿಂದ ವಿಷಯ ಎಲ್ಲ. ಅದಕ್ಕೆ ನಾ ನಿನಗೆ ಹೇಳಾಕ್ ಬಂದನೀಗ.
ಅಲ್ಲಿ ನಮ್ಮಪ್ಪ ನಿಮ್ಮ ಮನ್ಯಾಗ ನಮ್ಮ ಮನೆ ವಿಚಾರ ಏನು ಮಾತಾಡತ್ತಿದ ಅಂತದ?
ಈ ವಿಷಯ ನಿನಗ್ ಗುರ್ತೈತೋ ಇಲ್ಲೋ ಗುರ್ತಿಲ್ಲ, ಆದ್ರೂ ನಾ ಹೇಳ್ತೇನೆ, ನಿನ್ ಹೆಂಡ್ತಿ ನಿಮ್ಮ ಅಪ್ಪಾಗ ನೀ ಇಲ್ಲದಾಗ ಭಾಳ ಟಾರ್ಚರ್ ಕೊಡಾಕತ್ತಾಳ.
ದೋಸ್ತ, ಯಾರ ಬಗ್ಗೆ ಮಾತಾಡಕತ್ತಿ, ಏನ್ ಮಾತಾಡಕತ್ತಿ, ಸ್ವಲ್ಪ ಖಬರ್ ಐತಿ ನಿನಗ?
ಏ ದೋಸ್ತ, ಕಬರ್ ಐತಂತ ನಾ ನಿನಗೆ ಮಾತು ಹೇಳಾಕತ್ತೇನೆ. ನಿನ್ನೆ ನಿಮ್ಮ ಅಪ್ಪ ನಮ್ಮ ಮನಿಗ್ ಬಂದಾಗ ಅವನ ಕಣ್ಣಾಗ ನೀರ ನೋಡಾಕ ಆಗ್ಲಿಲ್ಲ ನನಗ. ಆ ರೀತಿ ನಮ್ಮ ಅಪ್ಪನ ಮುಂದೆ ಹೇಳಾಕತ್ತಿದ್ದವ. ನನಗ್ ಹೆಂಗ ಅನಿಸ್ತು ಗುರ್ತೈತಿ, ನಿನ್ ಹೆಂಡತಿ ಬಗ್ಗೆ ನನ್ನ ಹೇಳಾಕತ್ತಿದ್ದವ ಅಲ್ಲಿ.
ದೋಸ್ತ, ಏನ್ ಮಾತಾಡಕತ್ತಿ, ಯಾರ ಬಗ್ಗೆ ಮಾತಾಡಕತ್ತಿ ಗೊತ್ತೈತಿ? ನೆಟ್ಟಗ ಮಾತಾಡ ಮಗನ ನೀನ. ನನ್ ಹೆಂಡತಿ ಬಗ್ಗೆ ಮಾತಾಡಕತ್ತಿ ನೀನ?
ಏ, ನೀನ್ ಹೆಂಡತಿ ಬಗ್ಗೆನ ಮಾತಾಡಕತ್ತೇನೆ, ಆಕೆ ಬಗ್ಗೆನ ಹೇಳಾಕತ್ತೇನೆ. ಕಸ ಮುಸುರಿ ಏನೈತ್ಲ ಆಕಿ ಮನ್ಯಾಗಿನ ಕೆಲ್ಸ ಎಲ್ಲಾ ನಿಮ್ಮ ಅಪ್ಪನ್ ಕಡಿಂತ್ರನ ಮಾಡ್ಸಾತಾಳ. ಇದೇನ್ರ ನಿನಗ್ ಗುರ್ತೈತಿ ದೋಸ್ತ? ಈಗ ನೀ ಹೊಡಿದಿಲ್ಲ ನನಗಿದ, ನನಗ್ ನೋವಾಗಿಲ್ಲ. ನಿಮ್ಮ ಅಪ್ಪ ಏನ್ ತ್ರಾಸ್ ಪಡಾಕತ್ತನ್ಲ, ಆದ್ ಮನ್ಸಿಗ್ ಬಾಳ್ ನೋವಾಗೈತೆ ದೋಸ್ತ. ಯಾಕಂದ್ರ ನಮ್ಮಪ್ಪ ನಿಮ್ಮಪ್ಪ ಎಷ್ಟ್ ಕಷ್ಟಪಟ್ಟು ಬೆಳೆಸ್ಯಾರ ಅನ್ನೋದು ನಿನಗೂ ಗುರ್ತೈತಿ, ನನಗೂ ಗುರ್ತೈತಿ. ಅದ್ರ ಸಂಬಂಧನ ಈ ವಿಷಯ ನಾನ್ ನಿನ್ ಮುಂದ್ ಹೇಳಾಕ್ ಬಂದಾನೆ.
ಲೇ, ನನ್ನ ಹೆಂಡತಿ ಹೆಂಗದಾಳ ನನ್ಗೆ ಗೊತ್ತೈತಿ. ನನ್ನ ಹೆಂಡತಿ ಬಂಗಾರ್ಲೇ. ನಾವ್ ಅಪ್ಪ ನೆಟ್ ಚಲೋತಂಗ ನೋಡ್ಕೊಳದ ನಾ ಕಣ್ಣಾರೆ ನೋಡಿದೇನೆ. ನೀ ನನಗೆ ಹೇಳಾಕ ಬರಕ್ ಹೋಗ್ಬೇಡ. ನಮ್ಮ ಮನಿ ಬೆಂಕಿ ಹಚ್ಚೋದ ಕೆಲಸ, ಸಂಸಾರ ಹಾಳು ಮಾಡೋ ಕೆಲಸ ಮಾಡಕ್ ಹೋಗ್ಬಣ್ಣಿ. ಇಲ್ಲಿಂದ ಹೋಗ್ಬಿಡ್ನಿ ಸುಮ್ನ.
ಏ ದೋಸ್ತ, ಯಾವಾಗೂ ನಿಮ್ ಮನಿ ಚಲೋ ಇರ್ಲಿ ಅಂತ ಬಯಸವನ. ನೀ ಅಂದಿಲ್ಲ ಈ ಮಾತ, ಬೆಂಕಿ ಹಚ್ಚಾಕ್ ಬಂದಾನಂತ. ಈ ಮಾತ್ ಮನ್ಸಿಗ್ ಬಾಳ್ ನೋವಾತ ದೋಸ್ತ. ಆತ್ ತಗೋ ದೋಸ್ತ, ನಾ ಹೋಗ್ತೇನೆ. ಆದ್ರೂ ದೋಸ್ತ, ಹೋಗುವತ್ನ್ಯಾಗ ಒಂದ್ ಮಾತ್ ಹೇಳ್ತೇನೆ ಕೇಳ. ನೀವು ಅಪ್ಪನ ಬಗ್ಗೆ ಇನ್ನೊಮ್ಮೆ ಪರೀಕ್ಷೆ ಮಾಡಿ ನೋಡ. ಯಾಕೆ ಗುರ್ತೈತಿ, ನನಗೆ ಇದು ಮನ್ಸಿಗೆ ಬಾಳ್ ನೋವಾಗೈತೆ, ನೆನ್ಪಿಟ್ಕೋ. ಏ ದೋಸ್ತ, ಈ ಮಾತ್ ನೆನಪೊಳಗೆ ಇಟ್ಕೋರ.
ನಾನು ಇಷ್ಟೆಲ್ಲ ಹೊಡೆದ್ನಿ, ಇಷ್ಟೆಲ್ಲ ಬೇದ್ನಿ, ಆದ್ರೂ ಮಗ ಒಳ್ಳೆ ನಮ್ಮ ಅಪ್ಪನ ಬಗ್ಗೆನೇ ಹೇಳೋದೇವ. ಯಾಕೋ ಇವ್ ಹೇಳಕ್ ಹೇಳಾಕತ್ತಿದ್ ನೋಡ್ರ, ಒಂದ್ಸಲ ಪರೀಕ್ಷೆ ಮಾಡಿ ನೋಡಬೇಕು ಅನ್ಸತ್ತೆ. ಏ, ನನಗೆ ಯಾಕೋ ಇದು ಬರಬರ ಅನಿಸುತ್ತೆ. ನಾನು ಹೆಂಡತಿ ನೋಡ್ರಿ ಹಂಗೆ ಅನ್ಸಂಗಿಲ್ಲ. ನನ್ನ ಹೆಂಡತಿ ಭಾಳ ಒಳ್ಳೆಕಿದಾಳ. ಇವ್ ಏನು ಹೇಳ್ತಾನ?
ತಂಗಿ, ಒಳಗಿಂದೆಲ್ಲ ಕೆಲಸ ಮುಗ್ದೈತ್ ನೋಡುವ.
ಎಲ್ಲ ಕೆಲಸ ಮುಗೀತೀಗ?
ಎಲ್ಲ ಕೆಲಸ ಮುಗಿತವ.
ಮತ್ತೆಲ್ಲ ಕೆಲಸ ಮುಗೀತು, ಮತ್ತ ಬಾಂಡೆ ಯಾರ್ ತಿಕ್ಕಾರವನ್ನ?
ಬಾಂಡೆ ತಿಕ್ಕಿಗೆ ಎಲ್ಲ ಡಬ್ಬ ಹಾಕಿ ಬಂದನವ.
ಮತ್ತ ಬಾಂಡೆ ತಿಕ್ಕಿರಿ, ಮತ್ತ ಕಸ ಹುಡುಗವ್ರ ನಾ ಹುಡುಗರು ಕಸ?
ಏ ಮತ್ತೆ ಯಾಕೆ ಬಂದಿಲ್ಲ ಮ್ಯಾಗ ನೀನ?
ನಾ ನಿನಗ ಹೇಳಿದ್ದು ಸುಳ್ಳು ಅನಿಸ್ತಿಲ್ಲ? ಈಗ ಬಾ, ನಿನಗ ಪ್ರತ್ಯಕ್ಷವಾಗಿ ತೋರಿಸ್ತಾನ ಬಾ ಬೇಕ.
ಏ ಬಿಡ್ಲೆ, ಏ ಏನ್ ತೋರಿಸ್ತಿಲ್ಲ ನೀ? ಹೋಗ್ಲೆ ಸುಮ್ನ ನೀನ.
ನಿನಗ ಬಂದರ ಬಾ ಅನ್ನತೇನಿಲ್ಲ, ನಾ ತೋರಿಸ್ತಾನ ಬಾ ಬೇಕ ಬಾಯ್.
ಕೈ ಬಿಡಲೆ, ನೀ ಏನ್ ತೋರ್ಸವದೆ?
ನೀ ಬಾ ಅಂತ ಹೇಳಾತನಿಲ್ಲ ನಿಂಗ ನಾ.
ನೀ ಏನ್ಲೆ ನೀನ್ ಕೈ ಬಿಡಲೆ.
ನಿನಗ್ ಹೇಳಾತನಿಲ್ಲ ಬಾ, ನೀ ತೋರಿಸ್ತಾನ ನಿಂಗ್. ನೀ ಸುಳ್ಳು ಅನ್ಸಾತೈತ್ ನಿಂಗ, ಬಾ ನೀ.
ಮಣ್ಣಿಗೆ ಏನು ಮಾಡಿಲ್ವಾ, ಮಣ್ಣು ಸ್ವಲ್ಪ ನೀರು ಕಮ್ಮಿ ಇದ್ದು ಅದಕ್ಕೆ ಮಣ್ಣು ಸ್ವಲ್ಪ ತಪ್ಪಾಗಿತ್ತು. ಈ ಸಲ ಸ್ವಚ್ಛಗೆ ತೊಳತಾರ ಇಟ್ಟು ಬಂದೆ ನೀವು.
ನೋಡ್ತೇನಲ್ಲ, ಈಗ ಒಳಗೋಗಿ ಚೆಕ್ ಮಾಡ್ತೇನೆ ಏನ, ಆಮೇಲೆ ಐತೆ ಅಂದ ಸ್ವಚ್ಛ ಆಗಿರ್ಕಿಲ್ಲ ಹೇಳ್ತೇನೆ ನಿಮಗ್. ಆಯ್ತಾಯ್ತು, ನಾ ಒಳಗ್ ನೋಡ್ತೇನೆ ಆಮೇಲೆ. ಇದನ್ನ ಸ್ವಚ್ಛ ಮಾಡ್ರಿ ನೋಡು, ಒಂದ ಸಾಮಾನುಗಳು ಹೆಂಗ ಇಲ್ಲ ಇಟ್ಟಿಲ್ಲ ಇಡೋ ಸಾಮಾನುಗಳೆಲ್ಲ ಸ್ವಚ್ಛ ಮಾಡಿದ್ನಲ್ಲ. ಮಾವಾರಿ ಬಿಡ್ರಿ, ನಾ ಎಲ್ಲ ಒರೆಸ್ತೇನೆ ಅದನ್ನ. ನೀವ್ ಯಾಕೆ ಮಾಡ್ತೀರಿ ಕೆಲ್ಸ? ನಾನೆಲ್ಲ ಮಾಡಾಕದೇನಿಲ್ರಿ ನಾ. ರೀ ಬಂದ್ರಿ ಚಲೋ ಆತ್ ನೋಡ್ರಿ. ಇವ್ರ ನಿಮ್ಮಪ್ಪ ಒಟ್ಟ ಹೇಗ್ ಮಾತ ಕೇಳಂಗಿಲ್ರಿ ನಂದ್ ಒಟ್ಟ. ವರ್ಸ್ಬೇಡ ವರ್ಸ್ಬೇಡ ಅಂತ ಹೇಳಾಕತ್ತೀನಿ, ವರ್ಸಾಕುಂತಾರ. ನಾರ ಬೆಳಗಿಂದ ಏನ್ ಮಾಡ್ತೀನಿ, ನಾ ವರ್ತನ್ ಕೊಡುವ ಅಂತ ಇಸ್ಕೊಂತಾರ್ರಿ.
ನೋಡಿದಿ?
ಏ ಬಿಡು ತಮ್ಮ, ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಬಾರ್ದು, ಬಿಡು ಬಿಡು.
ಅಪ್ಪ ನಿನಗ ಗೊತ್ತಾಗಲ್ಲ, ನೀ ಸುಮ್ ಕುಂದ್ರ. ಆಕಿ ಏನ್ ಮಾಡ್ಯಾಳ ಏನ್ ಮಾಡಿಲ್ಲ ನನಗ್ ಗೊತ್ತಾಗತ್, ನಾ ಕಣ್ಣಾರೆ ನೋಡಿ ನೀವತ್ತ. ಇಷ್ಟೆಲ್ಲ ಒಳಗ್ ನೋವು ಇಟ್ಕೊಂಡ್ ಕೆಲ್ಸ ಒಂದ್ ಮಾತ್ ನನಗೆ ಯಾಕೆ ಹೇಳಿಲ್ಲ ನೀನು? ಹಾ ಇಲ್ಲೆಲ್ಲ ಕೆಲ್ಸ ಮಾಡ್ಸತ್ತ ನಿನ್ ಕಡೆ ಆಕೆ ನಾನು ಮುಂದ ಈ ತರ ನಾಟಕ ಮಾಡತ್ತ. ಇವ್ರು ಯಾರಂತ ತಿಳ್ಕೊಂಡಿನಿ? ಯಾರವ್ರು ನನಗ? ನನ್ ಹಡದಪ್ಪದನವ ಹಡದಪ್ಪ. ನೀ ನನ್ನ ಮುಂದೆ ನಾಟಕ ಮಾಡ್ತಿ? ನಿನ್ ಎಲ್ಲೇ ಮ್ಯಾಗಿ ಮ್ಯಾಗಿನ ಸ್ಥಾನದಾಗ ಇಟ್ಟಿದ್ದೆ ನಿನ್ನ. ಆ
ಇರ್ಲಿ ಬಿಡು, ಸಮಾಧಾನ ತಗೋ, ಏನಾಗಿದೆ ಆಗೋದು.
ಅಪ್ಪ ನೀ ಸುಮ್ಮಿರು, ನಾ ಮಾತಾಡ್ಬೇಕು ಇವತ್ತ, ನಂಗೆ ಮಾತಾಡೋ ಟೈಮ್ ಬಂದೈತೆ, ನಾ ಮಾತಾಡ್ತೀನಿ, ನೀ ಸುಮ್ ಕುಂದ್ರ. ನೀ ಸುಮ್ ಇದ್ದಿದ್ದಾನ ಈ ನಮೂನೆ ಆಗೈತಿದ. ನಿನಗೆ ಯಾವ ಯಾವಾಗ ಹೇಳ್ಬೇಕಾಗಿತ್ತು ನೀ ನನಗೆ ಇದನ್ನೆಲ್ಲ?
ಅಲ್ಲ, ನಿನಗೆ ಒಂದ್ ಸ್ವಲ್ಪ ಮನಸ್ಸಾಕ್ಷಿ ಅನ್ನೋದ್ ಐತಿ? ವಯಸ್ಸಾದ ಮನುಷ್ಯಾಗ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತಾಗ ನನಗೆ. ಎಂತ ಹೆಂಗ್ ಸದೆ ನೀನ? ಹಾ, ನಿಮ್ಮ ಮನ್ಯಾಗ ಹಿಂಗ ನೋಡ್ತೀನಿ ನಿಮ್ಮ ಅಪ್ಪ ನಿಮ್ಮ ಅವ್ವನ ಹಿಂಗ ಕಲಿಸ್ಕೊಟ್ಟಾರ ನಿನಗ? ಹಾ, ಅಲ್ಲಲ್ಲಿ ಗೊತ್ತಾಗೋದಿಲ್ಲ ನಿನಗ ಅವ್ರ ನೆಲ ಒರ್ಸಾಕ ಪರ್ಶಿ ಒರ್ಸಾಕ ಹಚ್ಚಿ ಅಂತಂದ್ರ ಎಂತ ಹೆಣ್ಮಗಳು ಇರ್ಬೇಕು ನೀನು? ಹಾ, ಹೊಟ್ಟಿಗೇನ ಏನ್ ತಿಂತೀನಿ ನೀನ? ಅವ್ರಿಗೆ ಎಂತ ಎಂತ ಊಟ ಕೊಟ್ ಕೆಲ್ಸ ನೀ ಚಲೋ ಚಲೋ ತಿಂತಿ ಅಂದ್ರ ಮನಸ್ಸಿಲ್ಲ ನಿನಗ? ಹಾ, ಮನಸ್ಸಿಲ್ಲ ನಿನಗ? ನಿನಗೇನ್ ಅನ್ಸೋದಿಲ್ಲದ? ಅವ್ರ ಪಾಪ ವಯಸ್ಸಾದ್ರೆ ಇಷ್ಟೆಲ್ಲ ಕಷ್ಟ ಕೊಡತ್ತೀನಿ, ನಿನಗೇನ್ ಅನ್ಸಬಾತು? ನಿನಗೇನ್ ಗೊತ್ತೈತೆ ಅವ್ರು ಅವ್ರು ಹೆಂಗದಾರ ನನಗ್ ಗೊತ್ತೈತೆ. ನಾನ್ ಈ ಸ್ಥಿತಿಗೆ ಇರ್ಬೇಕಾರ ನಾನು ಇಷ್ಟು ಆರಾಮಾಗಿರ್ತೀನ ನಮ್ಮ ಅಪ್ಪನ ಕಾರಣ. ನಿನ್ನ ಈ ಮನಿ ಸೊಸೆ ತಮ್ಮರಾಕ ಅವ್ರ ಕಾರಣ ಅನ್ನೋದನ್ನ ಮರ್ಯಾಕ ಹೋಗ್ಬೇಡ ಯಾವಾಗ್ಲೂ. ನೀ ಹೋದ್ರ ಇನ್ನೊಬ್ಬಕ್ ಸಿಗ್ಬೋದು ನನಗ, ನನಗ ನಮ್ಮ ಅಪ್ಪ ಸಿಗಂಗಿಲ್ಲ. ನನಗ ನಮ್ಮ ಅಪ್ಪ ಬೇಕಾ, ನೀ ಬೇಕಾಗಿಲ್ಲ ನನಗ. ಒಂದ್ ಕ್ಷಣ ಇಲ್ಲಿ ನಿಂದ್ರಾಕ ಹೋಗ್ಬೇಡ, ಸೀದಾ ಬ್ಯಾಗ್ ತಗೊಂಡ್ ಹೋಗ್ತಾರೆ ನೀನು. ಹೋಗ್, ನೀನ್ ನಿಂದ್ರಾಕ ಹೋಗ್ಬೇಡ, ಇಲ್ಲ ನಮ್ಮ ಮನ್ಯಾಗ ನಿಂದ್ರಾಕ ಹೋಗ್ಬೇಡ, ನಿನ್ನ ಮುಖ ನೋಡಕ್ಕೂ ಆಗಂಗಿಲ್ಲ ನಾನು. ಬಾಯ್ ಹೋಗ್ ಬನ್ನಿ.
ದೋಸ್ತ ಇರ್ಲಿ, ಇದೊಂದ್ಸಲ ಏನೋ ತಿಳಿದನ ಆಕಿ ತಪ್ಪ ಮಾಡ್ಯಾಳ, ಆಕಿಗೂ ಎಲ್ಲ ತಿಳುವಳಿಕೆ ಐತಿ, ತಿಳಿದ ತಪ್ಪ ಮಾಡ್ಯಾಳ ಆಕಿ ಇದೊಂದ್ಸಲ.
ಅಲ್ಲೋ ಆಕಿಗೆ ಹೆಂಗ ನೋಡ ನೋಡಕಿನ್ನ
ನನಗೂ ಜೀವ ಮರಿ ಕ್ಯಾಸ ನಾ ನಿನಗ್ ಬಂದ್ ಹೇಳಿದ್ದಲ್ಲ ಹಿಂಗ ಆಗತ್ತಂತ.
ನೀ ಹೇಳಿದ್ ನಂಬ್ಲಿಲ್ಲೋ ಆಕಿನ, ಆಕಿನ ನಾನ್ ನಂಬೇನಿ, ಒಂದ್ ಬ್ಯಾರೆ ಸ್ಥಾನದಾಗ ಇಟ್ಟಿನಾಕೆ ನಂಬಿದ್ದಕಿನ್ನ.
ಈಗ ಅಕ್ಕಿ ಅಕ್ಕಿದು ಪಶ್ಚಾತ್ತಾಪ ಅಕ್ಕಿ ಇದನ್ನ ಆಗೇತಿ, ಅಕ್ಕಿಗೆ ಅರಿವು ಆಗೇತಿ.
ಬ್ಯಾಡ ನನಗ ಇಂಥ ಹೆಂಡತಿನ ಬ್ಯಾಡ ನನಗ. ನನಗ ನಮ್ಮ ಅಪ್ಪ ಇದ್ರ ಸಾಕ್, ನಾ ಬೇಕಾದ್ ಮಾಡ್ತೀನಿ ನಾನು. ಹೋಗ್ಬಾ, ನೀನ್ ನಿಂದ್ರಾಕ್ ಹೋಗ್ಬೇಡ, ನನ್ಗೆ ನೀ ಇಲ್ಲಿ ಇರೋ ನನ್ಗೆ ಇಷ್ಟನೇ ಇಲ್ಲ, ಹೋಗ್ಬಾ ನಡಿ.
ಇರ್ಲಿ ಬಿಡುಪ್ಪ, ಏನೋ ತಿಳಿದೆ ತಿಳಿದ್ಕ್ಯಾರ ಏನೋ ಒಂದು ತಪ್ಪು ಮಾಡಿದಾಳ, ಕ್ಷಮಾಪಣೆ ಮಾಡ್ಕ್ಯಾರ ಸ್ವಲ್ಪ ಬುದ್ಧಿ ಹೇಳ ಇದನ್ನ ಮಾಡ.
ಯಪ್ಪ, ಇಂಥ ಎಂಥವ್ರನ್ನ ಕ್ಷಮಿಸ್ತೀಯಪ್ಪ ನೀನ? ನಿನಗ್ ದೊಡ್ಡ ಮನಸ್ಸೈತಿ, ನನಗಿಲ್ಲ. ನನಗ್ ನೀ ಚಲೋ ಇರ್ಬೇಕ, ನೀ ಚಲೋ ಇದ್ರೆ ನಾ ಆರಾಮ್ ಇರ್ತೇನೆ. ನಿನ್ ಕಷ್ಟ ನೋಡಿ ಕ್ಯಾಸ ನನಗೆ ಎಷ್ಟು ಕಣ್ಣಾಗ ದುಃಖ ಆಗದ ಗೊತ್ತೈತಿ? ಆ
ಇರ್ಲಿ ಬಿಡಪ್ಪ, ಅನ್ಯಾಯಕ್ಕೆ ನಿಂಗೆ ಹೊಡೆದ
ಇಷ್ಟ ಮಾತಾಡ್ಸ್ಕೊಂಡ್ ನಿಂತಿದ್ದ ಹೆಚ್ಚಾಕಿನ್ ನಾನು ಕರೆ ಅಂದ್ರ.
ಇರ್ಲಿಲ್ಲ, ಹಂಗೆಲ್ಲ ಏನು ಹೊರಗದು ಹಾಕಕ್ ಹೋಗ್ಬೇಡ. ಅದ ನಮ್ಮ ಮನೆತನ ಮರ್ಯಾದನ ಸ್ವಲ್ಪ ಕಮ್ಮಿ ಆಕತಿ.
ಮರ್ಯಾದ್ರೆ ನಮ್ಮ ಮನಿ ಮರ್ಯಾದೆ ಏನೂ ಆಗುದಿಲ್ಲಪ್ಪ. ಇಂಥ ಹೆಣ್ಮಕ್ಳು ಇಟ್ಕೊಂಡ್ರೆ ಮರ್ಯಾದೆ ಹೋಗತ್ ನಮಗ.
ದೋಸ್ತ, ಕಾಕ ಹೇಳುದು ಬರೋಬ್ಬರ ಐತಿ, ಯಾಕಂದ್ರ ನಿಮ್ಮ ಮನಿ ಮರ್ಯಾದಿನ ಹೋಕೈತಿ, ಬ್ಯಾಡ ಇದೊಂದ್ಸಲ ಕ್ಷಮಿಸ್ಬಿಡುನು.
ನನಗೀಕಿ ಮುಖ ನೋಡಕ ಆಗೋತ್ತು, ಇನ್ನೇನ್ ಕ್ಷಮಿಸ್ಬೇಕು ನಾನು ಆಕಿನ್ನ?
ಹಂಗೆಲ್ಲ ಏನ್ ಅನ್ನಕ್ ಹೋಗ್ಬಿಡ್ತು.
ಹೋಗ್ಬಾ, ನನಗ್ ನೀನ್ ನೀನ್ ಇಟ್ಕೊಳಕ್ ನನ್ಗೆ ಮನಸ್ಸ ಇಲ್ಲ ಈಗ. ಹೋಗ್ಬಿಡ್ಬಾನಿ ನಡಿ.
ಮಾವರಿ, ನನ್ ತಪ್ಪಾಗೈತ್ರಿ, ನೀವು ಮುಂದೆ ಯಾವಾಗೂ ಏನ್ ಅನ್ನಂಗಿಲ್ಲ. ನಾ ಮಾಡಿದ್ ದೊಡ್ಡ ದೊಡ್ಡ ತಪ್ಪಾಗ್ಬಿಟ್ಟೈತ್ರಿ.
ನಿನ್ ಹೇಳಾತ್ ಹೇಳತಿಲ್ಲ, ಹೋಗ್ಲ ಇನ್ನ.
ಮಾವಾರಿ, ಇದು ನನ್ ತಪ್ಪಾಗೈತ್ರಿ, ನಂಗೆ ಕ್ಷಮಾ ಮಾಡ್ರಿ. ನಾ ಯಾಕಂದ್ರೆ ನಿಮ್ಗೆ ಇಷ್ಟು ತ್ರಾಸ್ನ ಕೊಡಬಾರ್ದಾಗಿತ್ತು. ಯಾರು ಸೊಸಿಗಳು ಇಷ್ಟ ಮಾವು ತ್ರಾಸ್ ಕೊಡಂಗಿಲ್ಲ, ಖರೆ ನಾನ್ ನಿಮ್ಗೆ ತ್ರಾಸ್ ಕೊಟ್ಟೇನ್ರಿ. ನನ್ ತಪ್ಪಾಗೈತ್ರಿ, ನಂಗೆ ಕ್ಷಮಾ ಮಾಡ್ರಿ. ಇನ್ನೊಮ್ಮೆ ಯಾವಾಗೂ ನಿಮ್ಗೆ ತ್ರಾಸ್ ಕೊಡಂಗಿಲ್ಲ, ಯಾಕಂದ್ರೆ ನಿಮ್ ಕಾಲ್ ಬೀಳ್ತೇನ್ರಿ.
ಇರ್ಲಿ ಬಿಡುವ, ಇರ್ಲಿ ಬಿಡುವ, ಹಂಗ್ಯಾಕಂತೆ ನಿನ್ನ ತಪ್ಪಿನ ಅರಿವು ನಿನಗ ಆಗೈತಲೋ, ಸಾಕಿಗೆ ಇಷ್ಟ.
ರೀ ನೀವರ ನಂಗೆ ಕ್ಷಮಾ ಮಾಡ್ರಿ, ಇನ್ನೊಮ್ಮೆ ಯಾವಾಗೂ ನಮ್ಮ ಮಾವು ತ್ರಾಸ್ ಕೊಡಂಗಿಲ್ಲ.
ನಾ ಕ್ಷಮಿಸೋದಲ್ಲ, ನಮ್ಮ ಅಪ್ಪ ಕ್ಷಮಿಸ್ಯಾರ, ನಾ ಕ್ಷಮಿಸ್ದಂಗನ. ಈಗ ಏನಾದ್ರ ಗೊತ್ತೈತೆ ಅವ್ರ, ನಿನ್ ತಪ್ಪಿ ನಿನ್ಗೆ ಅರಿವಾಗೈತೆ ಅಂದ್ರ ಅದ ನೀನು ದೊಡ್ಡ ಶಿಕ್ಷೆ ಅಂತಂದ್ರು. ಇದ ಮನಸ್ಸಂತಾರ, ಇದ ಒಳ್ಳೆ ಮನಸ್ಸು. ಈಗ ಮುಂದೆ ಇನ್ನ ಅರ್ಥ ಮಾಡ್ಕೊಂಡ್ ಚಂದಾಗ್ ನಂಗ್ ಕೂಡ ಜೀವನ ಮಾಡೋದಿತ್ತು ಅಂದ್ರೆ ಇರ್ಬೇಕ. ಏನಾರ ಹಿಂಗೇನಾರ ಮುಂದೆ ನೆಕ್ಸ್ಟ್ ಮಾಡಿದಿ ಮನಿಗೆ ಇರುದಲ್ಲ, ಬೇರೆ ಕಡೆ ಕಳಿಸ್ಬಿಡ್ತೀನಿ ನಾನು ನಿನಗ, ನೆನ್ಪಿಟ್ಕೋ.
ಇಬ್ರು ನಂಗೆ ಕ್ಷಮಾ ಮಾಡ್ರಿ ಮಾಮಾರಿ. ಇನ್ನೊಮ್ಮೆ ಹೆಂಗ್ ತಪ್ಪಾಯ್ತು ಅಂತ ಕೇಳ್ತೇನ್ರಿ, ನನ್ ದಯವಿಟ್ಟು ಕ್ಷಮಾ ಮಾಡ್ರಿ.
ಹೇಳುವ ತಂಗಿ. ನೋಡುವ, ನೀ ಮಾಡಿದ್ದ ಯಾವಾಗೋ ನನ್ನ ಮಗನ ಮುಂದ ಹೇಳ್ಬೋದಾಗಿತ್ತ. ಈ ನಮ್ಮ ಮನಿ ಮರ್ಯಾದೆ ಹೊಕ್ಕೈತಂತೇಕಾರ ನಾ ಇಲ್ಲಿವರೆಗೂ ಹೇಳಿಲ್ಲ. ನೋಡುವ ತಂಗಿ, ಇನ್ನರ ನಮ್ಮ ಕುಟುಂಬ ಚಂದ ನಮ್ಗೆ ನಡ್ಸ್ಕೊಂತ ಹೋಗ್ರಿನ್. ಇಷ್ಟೇ ನೋಡುವ ತಂಗಿ, ನಾ ನಿಮ್ ಕಡೆ ಎಲ್ಲ ಕೇಳ್ಕೊಳ್ಳೋದ.
ಅರ್ಥ ಆತು? ಏನ್ ಕೇಳ್ಕೊಂಡ್ರು ನಿನ್ನ ಇದ್ರಿಗೆ ಮರ್ಯಾದೆಗೆ ಅಂಜು ಜೀವನ ಮಾಡುವಂತ ಜನ ನಾವು. ಆ ನಾಲ್ಕು ಮಂದಿ ಗೊತ್ತಾಕತ್ತೆ ಅಂತ ಹೇಳಿ ಕ್ಯಾಸ ಎಲ್ಲಾ ಮುಚ್ಚಿಟ್ಕೊಂಡು ನೋವು ಉಂಡ್ಕೊಂಡು ಕಷ್ಟ ಪಟ್ಕೊಂಡು ಬಂದ್ರವ್ರು. ನಿನಗ ಅರ್ಥ ಆಗ್ಲಿಲ್ಲ. ಇನ್ ಮುಂದರ ಹೇಳ್ದಂಗ ನಡ್ಕೊಂಡು ಹೋದಿ, ಇನ್ ಮುಂದೆ ಈ ಮನ್ಯಾಗ ಇರ್ತಿ, ಇಲ್ಲ ಅಂದ್ರೆ ರೈಟ್ ಗಂಟು ಮುಡಿ ಕಟ್ಕೊಂಡು ನಿಮ್ ಮನೆಗೆ ಹೊಕ್ಕೆ ಅಷ್ಟ ನಾ ನೀನ್ ಹೇಳೋದು. ಚೆನ್ನಾಗಿ ಇರ್ತಿ ಇಲ್ಲ?
ಹ್ಮ್, ಚಲೋತ್ತಾಗ ಇರ್ತೇನ್ರಿ ನನ್ ಮುಂದ.
ಅವ ನಮ್ಮಪ್ಪ ಅಷ್ಟೇ ಅಲ್ಲ, ನಿನ್ ಮಾವನ ಅದಾನ ಅಂದ್ರ ನೀನು ತಂದೆ ತರ ನೋಡು, ಸಾಕಷ್ಟ. ಜೀವನ ಚಲೋ ಇರ್ತೈತೆ ನಮ್ಮ ಕುಟುಂಬ.
ಹ್ಮ್.
ಹೋಗ್ ಒಳಗ್ ಹೋಗ್, ಏನೋ ಸ್ವಲ್ಪ ಚಾಗಿ ಮಾಡ್ಕೊಂಬಾ. ಏ ಕುಂದ್ರಪ್ಪ ನೀ, ಏ ಕುಂದ್ರ.
ಹ್ಮ್, ಬಾ ತಮ್ಮ.